ಹುಡುಗಿ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ಲೇನ? ಹೊಸ ಫೋ ಹೊಸ ಫೋನ ತರುತ್ತ ನನ್ನಿಂದ ಯೂಸ ಮಾಡ್ತೇನ. ಏ ಹುಡುಗಿ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ತೇನ, ಹೊಸ ಫೋನ ತರುತ್ತ ನನ್ನಿಂದ ಯೂಸ ಮಾಡ್ತೇನ. ಇಂದಲ್ಲ ನಾಳೆ ಹೊಸ ಫೋನ ತಂದ ತರ್ತೇನ, ನಿಂದರಾಗ ನಂದ ಹಾಕತೇನ, ನೆಟ್ ಪ್ಯಾಕ ಪುಲ್ಲ ಬಿಡುತ್ತೇನ. ನಿಂದರಾಗ ನಂದ ಹಾಕತೇನ, ನೆಟ್ ಪ್ಯಾಕ ಪುಲ್ಲ ಬಿಡುತ್ತೇನ. ಹುಡುಗಿ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ತೇನ, ಹೊಸ ಫೋನ ತರುತ್ತ ನನ್ನಿಂದ ಯೂಸ ಮಾಡ್ತೇನ. ಇಂದಲ್ಲ ನಾಳೆ ಹೊಸ ಫೋನ ತಂದ ತರ್ತೇನ, ನಿಂದರಾಗ ನಂದ ಹಾಕತೇನ, ನೆಟ್ ಪ್ಯಾಕ ಪುಲ್ಲ ಬಿಡಿಸ್ತೇನ. ನಿಂದರಾಗ ನಂದ ಹಾಕತೇನ, ವೈಫೈ ಕನೆಕ್ಟ್ ಕೊಡ್ತೇನ. ಒನ್ಸ್ ಮೋರ್ ರತಿ ಮಾತ್ಮರಿಗೆ ಜಯವಾಗಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ಇದ ಹುರುಪಿನ ನಮ್ಗಟ ಆಶೀರ್ವಾದ ಮಾಡಿಬಿಡ್ರಿಲೇ.
ಇದು ಆಶೀರ್ವಾದ ಅಲ್ಲಿ ಬಂಡ, ನಾನು ಹೊಟ್ಟೆ ಉರಿ.
ನಾ ಈಕಿ ಕೈ ಹಿಡಿದು ಕುಣದ್ರ ನಿನಗೆ ಯಾಕೆ ಹೊಟ್ಟೆ ಉರಿಲೇ ತಮ್ಮ?
ಲೇ ರಾಮ, ಇದು ಕಪಾಟ ನಂದೈತ್ಲೇ ಅಪ್ಪ, ಕಸ್ಕೋಬೇಡ ಇದನ್ನ.
ನಿನ್ನ ಕಪಾಟ, ಆ ಕಪಾಟದಾಗಿನ ಚಿಲಕ ಮುರಿದ ಅದ್ರೊಳಗ ನಾ ಕೊಂತ ಬಿಟ್ಟು ನೋ ಈಗ.
ಮಗನ, ನೀ ಇದು ಕಪಾಟ ನಂದೈತಿ, ಇದನ್ನ ನೀ ಮುರಿಯಾಕತ್ರ ಅದು ಆಗೋ ಕೆಲಸ ಅಲ್ಲ. ಯಾಕಂದ್ರ ಅದಕ್ಕ ನಾಲ್ಕಲ್ಲ ಐದು ಕೀಲಿ ಹಾಕಿ ಮೂರ್ ಮೂರ್ ಅದಾವ ಅದಕ್ಕ ಕೈ, ಅವನ್ನೆಲ್ಲ ಹಾಕಿ ಪಚ್ಚ ಮಾಡೇನೆ.
ಕೈ ಕಿಲಿ ಮೂರ್ ಹಾಕಿರ್ಬೇಕು ನೀ, ಕಿಲಿ ಆದ್ರೂ ಮೂರು ನನ್ ತೆಕ್ಕದಾವ. ರತ್ನ, ಈ ಕಡೆ ಹೊಳ್ಳು.
ರತ್ನ, ಏನಿದು ಮೋಸ?
ಇದು ಮೋಸ ನನ್ ರಾಜ, ನೀ ಯಾಕೆ ಆಗ್ತಿರೋ ಆಶೆ? ಇದು ಸುಮ್ಮಂಗ ಪ್ರೀತಿ, ಇದ ನಡತಿ ಜಗದ ರೀತಿ.
ಇದು ನೋಡಿ ಆಗತೈತೆ ನನಗ್ ಭೀತಿ. ರತ್ನ, ಇತ್ತಾಗಡೆ ತೋರಿಸ್ಲ ನಿನ್ನ ಕೆಂಪನ ಮೋತಿ. ಇತ್ತಾಗ ಈ ಕಾಡಿ ಈ ಕಾಡಿ ನನ್ ಕಡೆ ಈ ಕಾಡಿ ತೋರ್ಸ್ಲ.
ಏ ಒಲೆ ಒಲೆ ಹೇಗೆ ಹೇಗೆ?
ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸರಗ ಸರ್ಸ, ಎಲ್ಲಿ ಕೊಟ್ಟ ನೋಡಂದ ಚಾನ್ಸ್.
ನೀ ಚಂದಂಗೆ ತೋರ್ಸ ಮುತ್ತಿನ ಸರ್ಗ ಐತಿ.
ಏ ತೋರ್ಸೋದು ತೋರಿಸ್ತಿ ಚಂದಂಗಿ ತೋರ್ಸ, ಮುತ್ತಿನ ಸರಗ ಸರ್ಸ, ಕೊಟ್ಟ ನೋಡಂದ ಚಾನ್ಸ್, ಕೊಟ್ಟ ನೋಡಂದ ಚಾನ್ಸ್. ಏ ಬೈಪಾಸ್ ರೋಡ್ ಮ್ಯಾಲ ಟೈಮ್ ಪಾಸ್ ಮಾಡಾಕ ಏ ಹುಡುಗಿ ನನ್ನಮ್ಮಿ ಕರ್ಸ, ಕೊಟ್ಟ ನೋಡಂದ ಚಾನ್ಸ್, ಕೊಟ್ಟ ನೋಡಂದ ಚಾನ್ಸ್.
ಏ ಗದ್ದಲ್ದಾಗ ಬಂದ ಸಿಕ್ಕಿದ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ತ್ರಾಸ. ಏ ಗದ್ದಲ್ದಾಗ ಬಂದ ಸಿಕ್ಕಿದ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ತ್ರಾಸ. ರಾಮ, ಯಾಕೋ ರಾಮ ಸತ್ಕೊಳ್ಳಿ ಸಾಂಬಾರ.
ಯಾಕೋ ರಾಮ ಕೋಳಿ ಕಾಮ.
ಈಕಿನ ನಾವು ಜಗಳ ಬಿಡ್ಬೇಡ, ಈಕಿನ ಆಟ ಕಡ್ದು ಬಿಡ್ನು.
ಹಾ
ತಳಗಿಂದ ನಾ ತಗೋತ್ರ, ಮ್ಯಾಗಿಂದ ನೀ ತಗೋ.
ಹೌದಲ್ಲಿ ಹಡಕ ಒಳ್ಳೆ ಸ್ಕೆಚ್ ಹಾಕಿಲ್ಲ ಮಗನ. ನೀರಾವರಿ ನಿಂತು ಒಂದು ಮಡ್ಡಿ ಹೊಲ ನನಗೆ ಬಿಡವನ. ಇದು ಮಾತ್ರ ಕೆಲಸ ಹೋಲ್ ತಮ್ಮ. ಈಕೆ ಸಂಬಂಧ ಮೂರ್ ತಿಂಗಳ ಕಣ್ಣಿಗೆ ನಿಂತಿಗೆಟ್ಟ ತಾಲಿ ಮಾಡೇನಿ ಜಾತ್ರೆಯಾಗ ಈಕಿನ ಎಬಸ್ಬೇಕಂತೇಳಿ. ಆದ್ರ ಅದ್ರ ಏನ್ ಮಾಡುದು, ಹೋದ್ ಮಳಿ ಮಳಿ ಸಲುವಾಗಿ ಮೊನ್ನೆ ಜಾತ್ರೆಯಾಗ ಮಿಸ್ ಆಗ್ಯಾಳ. ಈ ಸರ ಮಾತ್ರ ಈಕಿನ ಒಟ್ಟ ಬಿಡಂಗಿಲ್ಲ, ಎಬಿಸೇ ಬಿಡ್ತಾನ ನಾನ.
ನೀ ಮೂರ್ ತಿಂಗಳು ತಾಲೀಮ್ ಮಾಡಿ ಈಕಿನ ಪಡಿಬೇಕಂತ ಮಾಡಿರ್ಬೇಕ. ಎರಡು ವರ್ಷದ ಹಿಂದ ವಿಠಲ್ ದೇವ್ರ ಜ Nataka ಮಾಡಕ್ ಬಂದಾಗ ಈಕಿ ಮ್ಯಾಗ ಕಣ್ಣಿಟ್ಟು ಮಗ ಅದನ್ನ ನಾ ಯಾಕೆ ಬಿಡಿಲಿಕ್ಕಿನ?
ತಮ್ಮ ಕೊಡೋದು ಐತ್ರಿ, ನಾನ ನಾನ ತಗೋಬೇಕು, ನಾ ನಾನ
ಕೊಡೋದೈತ್ ನೋಡ್ರಿ ಇದು. ತಿಂಡಿತ್ತಂದ್ರ ಸಸ್ತದಾಗ
ಬಾ, ಪೂಷಡ ತಗೊಂಡು ಬಾ ನೀ.
ತಗೋಬೇಕನ್ನತ್ತೇನ್ರಿ. ಆ
ಪುಕ್ಕಟ ಬೇಡ, ರೊಕ್ಕ ಕೊಡ ತಗೊಳ್ಳೋರ್ ನಾವು.
ಬಾಯ್ ಮಾಡ್ರೇನ್ರಿ?
ಪುಕ್ಕಟೆ ತಿಂದ ಅಭ್ಯಾಸ ಇಲ್ಲ ನಮಗೆ. ಏನೇ ಇದ್ರು ರೋಕ್ ರೊಕ್ಕ ಕೊಟ್ಟ ವ್ಯವಹಾರ ಮಾಡೋದು.
ಅಯ್ಯಯ್ಯಯ್ಯ, ನೋಡಿ ಬಿಡಿಯಪ್ಪ, ಏನ್ ರೊಕ್ಕ ರೊಕ್ಕ ಮಾಡ್ ಏಯ್, ಎಲ್ಲ ಜಗಳ ಮಾಡಾಕತ್ತಿರ್ಲಿ, ಹಿಡ್ಕೊ ಇಲ್ಲಿ.
ಹಲ್ಲ ಹಚ್ಚಿರೇನ್ರಿ?
ಕೊಡ್ಲ ಮತ್ತ
ಕೊಡ್ಲ ಮಾತ.
ಅದನ್ನ ಹಿಡ್ಕೊ, ನೀ ಅದನ್ನ.
ನಂದು ನನಗೆ ಯಾವ ಯಾವ ಕೊಟ್ರು ನಡಿತೈತಿ.
ನಮಗೆ ನಾ ಯಾವ್ದು ಕೊಡ್ತೀವಿ ಅದನ್ನ ಹಿಡ್ಕೋಬೇಕು ನೋಡು.
ಹಾ ಅದನ್ನ ಕೊಡ ಆತಾ.
ನಾ ಹಿಡ್ಕೊ, ಅದನ್ನ ಹಿಡ್ಕೊ.
ಹೆಂಗ
ಎದಕ್ ಚೀರಾಡ್ತೀರಿ? ನಾವ್ ಒಟ್ರ ಫ್ರೆಂಡ್ಸ್ ಇದ್ದಂಗ. ಎದಕ್ ಎದಕ್ ಜಗಳ ಮಾಡ್ತಿ? ಎದಕ್ ಜಗಳ ಮಾಡ್ತಿ? ಎದಕ್ ಎರಡೇ?
ಹಿಂಗಂದ್ಯಾ ನನ್ನ ಚಿನ್ನ?
ಒಗಿ ಒಂದ್ ರನ್ನ.
ಹಂಗಾರ ಹೋಗಿಲ್ಲ ಒಂದರ ರನ್ನ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರತಾಳೋ ನನ್ನ ಹುಡುಗಿ, ಬರತಾಳೋ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಗಡಿ ಬಿಡಿಕಿ, ಕಾಲೇಜ್ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರಣ್ಣ ಕೋಲಾರದ ಮೀನ. ಮುತ್ತಿ ನನಗ ಮೆತ್ತಗ ಮಾಡಿದಿ ಕರೆಗೇನ ನಿನ್ನ ಬರುತ್ತಿಲ್ಲ ನನ್ನ ಬಾಗಲಕೋಟೆ ಬಸ್ಟಾಂಡಿನಾಗ ನಿಂತಳ ಗಡಿ ಬಿಡಿಗಿ, ನಿಂತಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಏ ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರಿ ಹಂಗ ಐತಿ ಈಕಿ ನಡಿಗಿ. ಏ ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ, ಕಾಟೆ ಮಾಡಿ ಕುದುರಿ ಹಂಗ ಐತಿ ನಡಿಗಿ. ನೈಸಾಗಿ ಮಾತಾಡಿ ಗಾಸಿ ಮಾಡಿದಿ ಅಂತ ಹುಡುಗಿ, ಬಾಯಂತ ಬಿಟ್ಟಿದಿ ಹೋಗಿ. ಬಾಗಲಕೋಟೆ ಬಸ್ಟಾಂಡಿನಾಗ, ಬಾಗಲಕೋಟೆ ಬಸ್ಟಾಂಡಿನಾಗ ನಿಂತಳ ಗಡಿ ಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಬರ್ರೆ, ಅಲ್ಲಿ ನಮ್ಮಪ್ಪ ಬರತ್ತಾನ, ಬರ್ರಿ ಹೋಗೋಣ.
ಏ ರಾಮ, ಇದು ಬಾಗಲಕೋಟೆ ಬೇಡ, ಬಸ್ಸು ಬೇಡ. ನಾ ಏನ್ ಕೇಳಲ್ಲ? ಬಿದ್ದೈತಿ ಕನಸ, ಆಗೈತಿ ಮನಸ್ಸ, ಕೌದ್ಯಾಗ ಆಗೈತಿ ಸೊಗಸ. ನಾಳೆ ರಾತ್ರಿ ಬಾರ ನಮ್ಮನಿಗೆ, ಕೊಡ್ತನ ನನ್ನ ಕರಿಗೆನಸ. ಹೇ ಬಿದ್ದೈತಿ ಕನಸ, ಆಗೈತಿ ಮನಸ್ಸ, ಕೌದ್ಯಾಗ ಆಗೈತಿ ಸೊಗಸ. ನಾಳೆ ರಾತ್ರಿ ಬಾರ ನಮ್ಮನಿಗೆ, ಕೊಡ್ತನ ನನ್ನ ಕರಿಗೆನಸ.
ಏ ಪೌ ಪೌ ಹಾರ್ನ ಬಾರಿಸತನ ಗಾಡಿ ಹೊಡಿತೇನ, ಏ ಪೌ ಪೌ ಹಾರ್ನ ಬಾರಿಸತೇನ, ಗಾಡಿ ಹೊಡಿತೇನ, ಮಗ್ಗಲ ಸೀಟ ಖಾಲಿ ಮಾಡಿಸಿ ನಿನಗ ಕೊಡತೇನ, ಮಗ್ಗಲ ಸೀಟ ಖಾಲಿ ಮಾಡಿಸಿ ನಿನಗ ಕೊಡತೇನ.
ರಾಮ, ಇದ ಬ್ಯಾಡ, ಇದು ಕನಸು ಬೇಡ, ಪಾಪ ಹಾರನು ಬೇಡ. ಒಟ್ಟ ಮಳೆ ಏನು ನಿತ್ತೈತೆ, ಹುಡುಗರಿಗೆ ತಂಡಿ ಹತ್ತೈತೆ, ಒಂಟ ತಂಡಿ ಬಿಡಿಸ್ಬಿಡಣ. ಹಾ, ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ
ಟಂಡಿ ಟಂಡಿ ಬಿಸಿಗಿಟ್ಟ ಡೇರಿ ಮಿಲ್ಕ ಚಾಕಲೇಟ
ಮಾಡಿದಿ ಪ್ಯಾಶನ್ನ,
ಏ ಕೊಡ್ತನ ಹೂವನ್ನ,
ಹರಿದ ಹುಡುಗರಿಗೆ ತಲೆ ಕೆಡುವಂಗ ಮಾಡಿದಿ ಟೆನ್ಷನ್.
ಏ ಆಣಿ ಮತ್ತೊಂದು ಆಣಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತೆನ್ನ.
ಏ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್.
ಚಾಕಲೇಟ ಕೊಡ್ತನ ಹೂವನ್ನ ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎಗ್ರೆಸ ಪಾಪ ಬೇಕಂತ ದಿವಸ ತಂದ ಕೊಡತನ ಬೆಟ್ಟಂತ ಹಳ್ಳಾಗ ಜಾತ್ರಿ ನಡೆದರ ಕರ್ಕೊಂಡ ಹೊರತೇನ. ಅಂಗೈಯ ಹಿಡಿದ ರಾಣಿಯ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಬಾಯಾಗ ಬರುತ್ತನ ಕೈಯಾಗ ಇಡತನ. ಒಮ್ಮೆ ಮುಟ್ಟ ಸಿಡಿ ಮತ್ತೆ ಮುಟ್ಟಬೇಡ, ಅಂಜನ ಮಾಡಿದ ಅಡಿಗೆ ಮಧ್ಯಾಹ್ನ ತಿನ್ನಬೇಡ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಲಾ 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 ಲಾ.
ಬರ್ಲೆ ಹೋಗೋಣ, ಬಾ ಹೋಗೋಣ.
ಹೋಗುನು ಆಗ ಬ್ಯಾಡ.
ನಮ್ಮಪ್ಪ ನಮ್ಮಪ್ಪ ಬರತನ, ಬಾ ಹೋಗೋಣ ನಡಿ.
ಯಾರ ಹೋಗುನು?
ನಾನೊಂದು ಸಲ ರಸ್ತೆಯಲ್ಲಿ ನಡೆದರೆ ಇಡೀ ಗಂಡು ಹೆಣ್ಣು ಕುಲವೇ ಸರ್ದಿ ಸಾಲಾಗಿ ನಿಂತು ಗಡಗಡನೆ ಕೈ ಮುಗಿದ ಹಿಂದೆ ಸರಿಯುತ್ತಾರೆ. ಅಂದಂಗ ಸೀತಾ, ಶಶಿಯಿಂದ ಬೇಗ ಹಾಕಿಸೋ ಕೋತ.
ಅವ ರೆಡಿನ ಅದಾನ್ರಿ ಗೌಡ್ರ. ನೀವು ನಿಮ್ಮ ತಂಗಿನ ಕೇಳಿಲ್ಲ, ಇಷ್ಟೊತ್ತಿಗೆ ಲಗ್ನ ಆಗಿ ವಿಘ್ನ ಹತ್ತಿ ಸ್ವರ್ಗ ಲೋಕಾನ ಮುಗಿದೋಕಿತ್ರಿ ಗೌಡ್ರ.
ಹೌದು, ಅಂದಿನ ತಡ ಮಾಡಬಾರದು. ಆ ಕೆಲಸ ಆದ್ರೂ ಇವತ್ತಾದ್ರೂ ಮಾಡಿ ಬಿಡ್ತೇನೆ.
ನೀವು ಅದನ್ನೇ ಮಾಡಿದ್ರಿ, ಆ ಶಿಷ್ಯನ ಇವತ್ತೇ ಕರ್ತರ್ತೀನಿ ಗೌಡ್ರಿ.
ಗೌಡ್ರ, ಇದ ಖುಷಿ ಒಳಗಣ ಶಿಸ್ತಾಗಿ ಸಂಗೀತ ತರಿಸಿ ಊದಿ ಬಿಡೋಣ ತುತ್ತೂರಿ, ಆಮೇಲೆ ಹತ್ತತಿ ಬೆಂಕಿ ಅವ್ರೇ.
ಮತ್ತಲೇ ಬೇಕು ಶಿಷ್ಯ.
ಇದ್ರೆ ಇರ್ಬೇಕು ನಿನ್ನಂತ ಕಳ್ಳರೇ.
ಇದುವೇ ಈ ಸೀತಾಪತಿಯ ಚಪಲತೆಯ ಸಿರಿ. ಬನ್ನಿ ಹೋಗೋಣ.